ಬಿಜೆಪಿಯವರು ನಥಿಂಗ್ ಬಟ್ ತಾಲಿಬಾನ್ ಏಜೆಂಟ್ಸ್. ನಾವು ಮೊನ್ನೆ ನಾಚಿಕೆ ಆಗ್ಬೇಕು ಬಿಜೆಪಿ ಅವರಿಗೆ, ನಾಚಿಕೆ ರೀ. ಈ ದೇಶದಲ್ಲಿ ನಾಚಿಕೆ ಮಾನ ಮರ್ಯಾದಿದ್ರೆ ಬಿಜೆಪಿ ಯುವಕರಲ್ಲಿ, ಬಿಜೆಪಿಯ ಸೆನ್ಸಿಟಿವ್ ಬುದ್ಧಿವಂತರು ರಾಜಕಾರಣದಲ್ಲಿ ಮನವಿ ಮಾಡ್ಕೊಳ್ತೀನಿ. ನೀವು ಅಗಲಗಲ ಕಾಂಗ್ರೆಸ್ ತಾಲಿಬಾನ್, ಕಾಂಗ್ರೆಸ್ ತಾಲಿಬಾನ್ ಅಂತಿದ್ರಿ. ಕಾ ತಾಲಿಬಾನ್ ಫಾರೆಸ್ಟ್ ಫಾರಿನ್ ಮಿನಿಸ್ಟರ್ ಈ ದೇಶಕ್ಕೆ ಬರ್ತಾನೆ, ಬಂದ್ಬಿಟ್ಟು ಡಿಕ್ಟೇಟ್ ಮಾಡ್ತಾನೆ ಯಾವ್ದು ಹೆಣ್ಮಕ್ಳು ಪ್ರೆಸ್ ರಿಪೋರ್ಟರ್ ಇರಬಾರ್ದು ಅಂತೇಳಿ. ಯಾವ ಹೆಣ್ಮಕ್ಳು ಪ್ರೆಸ್ ರಿಪೋರ್ಟರ್ ಇರಬಾರ್ದು, ಫಸ್ಟ್ ಅವ್ನು ಬರಲೇಬಾರ್ದು. ಅವ್ನು ಬಂದಿದ್ದಾನೆ. ಇವತ್ತು ನಾವು ಅವ್ರ ಜೊತೆ ಟೈಅಪ್ ಮಾಡ್ಕೊಳ್ತಾ ಇದೀವಿ, ತಾಲಿಬಾನ್ ಜೊತೆ ಟೈಅಪ್ ಮಾಡ್ಕೊಳ್ತಾ ಇದೀವಿ. ಇವತ್ತು ಯಾವ ತಾಲಿಬಾನ್ ವಿರುದ್ಧ ದಿನಾ ಬೆಳಗ್ಗೆ ಇದ್ರೆ ಮಾತನಾಡ್ತಿದ್ರು, ಇವತ್ತು ತಾಲಿಬಾನಿಗೆ ಕರ್ಕೊಂಬಂದು ನೀವು ಅವ್ನ್ ಫಾರಿನ್ ಮಿನಿಸ್ಟ್ರಿಗೆ ಕರೆಸಿ ಫಾರಿನ್ ಮಿನಿಸ್ಟರ್ ಕಂಡೀಷನ್ ಆಗ್ತಾನೆ, ನಮ್ಮ ಅಕ್ಕ ತಂಗಿಯರು ಈ ದೇಶದ ಹೆಣ್ಮಕ್ಳು ಯಾರು ಪ್ರೆಸ್ ರಿಪೋರ್ಟರ್ ಇರಬಾರ್ದು ಅಂತ ಹೇಳ್ತಾನಲ್ಲ, ನಾಚಿಕಿ ಮಾನ ಮರ್ಯಾದಿದೇನ್ರಿ? ದಿನಾ ಬೆಳಗ್ಗಿದ್ರೆ ದುರ್ಗಾ ಪೂಜೆ, ಆ ಪೂಜೆ, ಲಕ್ಷ್ಮೀ ಪೂಜೆ ಎಲ್ಲ ಅಂತ ಹೇಳ್ತಾರಲ್ಲ, ಮತ್ತೆ ಈಗೆಲ್ಲ ಹೋಯ್ತು ನಿಮ್ ಗಂಡಸ್ತನ? ಗಂಡಸ್ತನ ಎಲ್ಲ ಬಿಜೆಪಿ ಅವ್ರು ಬಹಳ ದೊಡ್ಡ ದೊಡ್ಡದು ಕುಂಕುಮ ಹಾಕೊಂಡು ಬಹಳ ಭಾಷಣ ಮಾಡ್ತಿದ್ರಲ್ಲ, ನಿಮ್ಗೆ ನಾಚಿಕೆ ಆಗದಲ್ಲ ನಿಮಗೆ ಈ ದೇಶ?